ಒಂದು ಕರೆ ಇದೆ, ನೋಡೋಣ ಯಾರು ಅಂತ. ಹಲೋ.
ಹಲೋ,
ನಮಸ್ತೆ, ಹೇಳಿಮ್ಮ.
ನಮಸ್ತೆ ಗುರುಜಿ.
ಹೇಳಿಮ್ಮ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಗುರುಜಿ, ನಾವು ಮಂಡ್ಯದಿಂದ ಕಾಲ್ ಮಾಡಿರೋದು ಗುರುಜಿ.
ಹೇಳಿಮ್ಮ. ಹೇಳಮ್ಮ, ಏನು ಕೇಳಬೇಕಾಗಿತ್ತು?
Hello ಹಲೋ ಹಲೋ
ಹಾಂ,
ಹಲೋ ಗುರುಜಿ, ಉದ್
ಎರಡೆರಡು ಕಾಲು ಒಟ್ಟೊಟ್ಟಿಗೆ ಕೇಳಿಸ್ತಾ ಇದೆ, ಇನ್ನೊಬ್ಬರು ಯಾರೋ ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆ. ಹಲೋ
ಉದ್ಯೋಗದ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಹಲೋ,
ಹಲೋ
ಹೇಳಮ್ಮ,
ಗುರುಜಿ, ಉದ್ಯೋಗದ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಎಲ್ಲಿಂದ ಮಾತಾಡ್ತಾ ಇರೋದಮ್ಮ?
ಮಂಡ್ಯದಿಂದ ಗುರುಜಿ.
ಏನು ಮಾಡ್ತಾ ಇದ್ದೀಯಮ್ಮ? ಏನು ಓದಿದ್ದೀಯಮ್ಮ?
ಗುರುಜಿ, ನಾನು ಇಂಜಿನಿಯರಿಂಗ್ ಮುಗಿಸಿ ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ, ಒಂದು ವರ್ಷ ಮಾಡಿದೆ.
ಹಾಂ
ಈಗ ಅಲ್ಲಿ ಬಿಟ್ಬಿಟ್ಟೆ. ಅಂದರೆ ಒಂದು ವರ್ಷ ಟರ್ಮ್ ಮುಗ್ದಿದೆ.
ಹಾಂ,
ಮತ್ತೆ ಅದೇ ಕಂಪ್ನಿಲೇ ಉದ್ಯೋಗ ಸಿಗುತ್ತಾ ಅಥವಾ ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾ ಅಂತ.
ಸಿಕ್ಕತ್ತಮ್ಮ, ಸಿಕ್ಕತ್ತೆ. ಆನಂದ, ಅದೇನೋ ಆತಂಕ ಪಡಬೇಡ, ಸಿಕ್ಕತ್ತೆ.
ಹಾಂ,
ಮಂಗಳವಾರಗಳಲ್ಲಿ ದೇವಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೋ ತಾಯಿ, ಒಳ್ಳೇದಾಗತ್ತಮ್ಮ.
ಯಾವ ದೇವಸ್ಥಾನ ಗುರುಜಿ?
ದೇವಿ ದೇವಸ್ಥಾನ ಯಾವುದಾದ್ರೂ ಶಕ್ತಿ ದೇವತೆ ದೇವಸ್ಥಾನಕ್ಕೆ ಹೋಗಮ್ಮ.
ಯ
ಮಾರಮ್ಮ, ಚೌಡಮ್ಮ, ಎಲ್ಲಮ್ಮ ಇಂಥ ದೇವಸ್ಥಾನಗಳಿಗೆ ಹೋಗಿ ನಮಸ್ಕಾರ ಮಾಡ್ತಾ ಬಾ ತಾಯಿ, ಒಳ್ಳೇದಾಗತ್ತೆ, ಒಳ್ಳೇದಾಗಲಿ.
ಹಾಂ, ಸರಿ.
ಮತ್ತೊಂದು ಕರೆ ಇದೆ, ನೋಡೋಣ. ಹಲೋ.
ಸರಿ.
ಹಲೋ,
ಹಲೋ,
ಹೇಳಮ್ಮ.
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಮ್ಮ.
ಹೇಳಿಲ್ಲ ನೀವು.
ಹಾಂ, ಹೇಳ್ತೀನಿ. ರೈಲ್ವೆ ಕೆಲಸದಲ್ಲಿ ಏನೋ ಹೇಳ್ತಾ ಇದ್ರಿ ತಾವು.
ಅದೇ ರೈಲ್ವೆ ಕೋಚಿಂಗ್ ಮಾಡ್ತಿದ್ದಂತೆ ಗುರುಜಿ ಅಂತ ಹೇಳಿದ್ನಲ್ಲ,
ಹ್ಞೂ ಹ್ಞೂ
ಆಗುತ್ತೆ ಗುರುಜಿ ಕೆಲಸ?
ಒಂದು ನಂಬರ್ ಹೇಳಿ ತಾಯಿ.
ಒಂಬತ್ತು ಗುರುಜಿ.
ಹ್ಞೂ ಹ್ಞೂ ಮನೆ ಕುಲದೇವತೆ ಯಾರು? ಹೆಣ್ಣು ದೇವತೆ?
ಇಲ್ಲ, ಗಂಗಮ್ಮ ಶಿವ ಕೋಟ ಇದು ದೇವರ ಸ್ವಾಮಿ, ಶಿವ ಶಿವ ಪಾರ್ವತಿ.
ಗಂಗಮ್ಮ ಎಲ್ಲಿರೋದು?
ಅಲ್ಲಿ ಆಂಧ್ರದಲ್ಲಿ ನರಸರಾಪೇಟ, ಕೋಟಪ್ಪಕೊಂಡ ಅಂತ
ಹ್ಞೂ, ಯಾವತ್ತೂ ಹೋಗಿಲ್ಲ ಅಲ್ಲಿಗೆ?
ಗುರುಜಿ.
ಯಾವತ್ತೂ ಅಲ್ಲಿಗೆ ಹೋಗಿಲ್ವಾ?
ಹೋಗಿ ಬಂದ್ ವರ್ಷಕ್ಕೊಂದ್ಸಲ ಹೋಗಿ ಬರ್ತೀವಿ ಗುರುಜಿ.
ಹ್ಞೂ ಹ್ಞೂ ತಾಯಿಗೆ ಮಂಡ್ಲಕ್ಕಿ ಕೊಟ್ಟು ಎಷ್ಟು ವರ್ಷ ಆಯಿತು?
ಗುರುಜಿ
ಮಡ್ಲಕ್ಕಿ ಕೊಟ್ಟು ಎಷ್ಟು ವರ್ಷ ಆಯ್ತಮ್ಮ ತಾಯಿಗೆ ಉಡಿ ತುಂಬಿ?
ತೀರೋಗಿದ್ರು ಸರ್ ಗುರುಜಿ, ಈಗ ಎರಡು ತಿಂಗಳಾಯ್ತು.
ಹಾಂ,
ಮೊನ್ನೆ ಹೋಗಿ ನೋಡ್ಕೊ ಪೂಜೆ ಮಾಡ್ಸ್ಕೊಂಡ್ ಬಂದ್ರಿ ತಿಂಗ್ಳ ಒಳಗಡೆ ಹೋಗಿ.
ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ರೂಪಾಯಿಗಳನ್ನು ಮನೆಯಲ್ಲೇ ಇಡೀ ತಾಯಿ, ಅನುಕೂಲ.
ಗುರುಜಿ.
ಮನೆಯಲ್ಲಿ ತಾಯಿಗೆ ಪ್ರಾರ್ಥನೆ ಮಾಡಿಬಿಟ್ಟು ಒಂಬತ್ತು ರೂಪಾಯಿಗಳನ್ನು ಇಟ್ಟು ಪ್ರತಿನಿತ್ಯ ದೀಪ ಹಚ್ತಾ ಬನ್ನಿ, ಅನುಕೂಲ ಆಗತ್ತೆ, ಅವಕಾಶ ಸಿಕ್ಕತ್ತಮ್ಮ, ಇದು ಒಳ್ಳೇದಾಗತ್ತೆ.
ಹಾ, ಕೆಲಸ ಸಿಗುತ್ತೆ ಗುರುಜಿ?
ಸಿಗತ್ತೆ ತಾಯಿ, ಖಂಡಿತ ಸಿಗತ್ತೆ,
ನಿಮ್ಮ ಆಶೀರ್ವಾದ ನಮಗೆ ಇರ್ಲಿ ಗುರುಜಿ.
ಒಳ್ಳೇದಾಗ್ಲಮ್ಮ.
ಮತ್ತೊಂದು ಕರೆ ನೋಡೋಣ. ಹಲೋ.
ಹಲೋ.
ಹೇಳಿ.
ಹಾಂ, ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಇಲ್ಲ ಗುರೂಜಿ, ನಮ್ಮ ಮನೇಲಿ ಏನಂದರೆ ಒಂಥರ ಇಲ್ಲ ಗುರೂಜಿ, ಒಂಥರ ಏನೋ ಒಂಥರ ಭಯ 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 ಆಗುತ್ತೆ.
ಅಮ್ಮ
ಏನೋ ಯಾಕಪ್ಪ ಮನೇಲಿ ಇದ್ದೀವಿ ಅನಿಸ್ಬಿಡುತ್ತೆ, ಆ ಥರ ಆಗುತ್ತೆ ಗುರೂಜಿ.
ಎಲ್ಲಿರೋದು ನೀವು?
ಹೇಳಿ ಗುರೂಜಿ.
ನೀವಿರೋದು ಎಲ್ಲಮ್ಮ?
ನಾವು ಮೈಸೂರು ಗುರೂಜಿ.
ಹ್ಞೂ ಹ್ಞೂ ಆಂಜನೇಯನ ಸಾನ್ನಿಧಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತಾ ಬನ್ನಿ. ಮನೆ ಹತ್ರ ಯಾವುದು ಆಂಜನೇಯನ ದೇವಸ್ಥಾನ ಇದೆಯೋ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ತಾ ಬನ್ನಿ. ಯಾವಾಗಲೂ ಆಂಜನೇಯನ ಶ್ಲೋಕಗಳನ್ನು ಹೇಳ್ಕೊಳ್ತಾ ಬನ್ನಿ ತಾಯಿ. ಮನೆಯಲ್ಲಿ ಆಂಜನೇಯನ ಶ್ಲೋಕ ಹಾಕಿ, ಆ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ನೀವು ಮಾತು ಶುರು ಮಾಡ್ತಾ ಇದ್ದಾಗ ಇಲ್ಲ ಗುರೂಜಿ ಅಂತ ಶುರು ಮಾಡಿದ್ರಿ. ಆ ಇಲ್ಲ ಅನ್ನೋ ಪದ ದೂರ ಆಗಬೇಕು. ನನಗೆಲ್ಲವೂ ಅನುಕೂಲ ಇದೆ ಅನ್ನೋ ಮನಸ್ಥಿತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಬನ್ನಿ, ಎಲ್ಲ ಅನುಕೂಲ ಆಗುತ್ತೆ.
ಹಾಂ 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 ಸರಿ ಗುರೂಜಿ.
ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.